ನಮಸ್ಕಾರ ಸ್ನೇಹಿತರೆ, ರಾಜ್ಯ ರಾಜಕೀಯದಲ್ಲಿ ಈಗ ನವೆಂಬರ್ ಕ್ರಾಂತಿಯ ಚರ್ಚೆ ಜೋರಾಗಿದೆ. ಕಾಂಗ್ರೆಸ್ ಸರ್ಕಾರ ಎರಡೂವರೆ ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಅಧಿಕಾರ ಹಂಚಿಕೆ, ಸಚಿವ ಸಂಪುಟ ಪುನರ್ರಚನೆ ಇಂತಹ ಮಾತುಗಳು ರಾಜ್ಯಾದ್ಯಂತ ಕೇಳಿ ಬರ್ತಾ ಇದೆ. ಈ ನಡುವೆ ಕೊಪ್ಪಳ ಜಿಲ್ಲೆಯಲ್ಲಿ ದೊಡ್ಡ ರಾಜಕೀಯ ಹೀಟ್ ಶುರುವಾಗಿದೆ. ಜಿಲ್ಲೆಯಲ್ಲಿ ಮೂವರು ನಾಯಕರ ನಡುವೆ ಮಂತ್ರಿಗಿರಿಗಾಗಿ ಸಖತ್ ಪೈಪೋಟಿ ಶುರುವಾಗಿದೆ. ಈಗ ಕೊಪ್ಪಳದಿಂದ ಶಿವರಾಜ್ ತಂಗಡಗಿ ಅವರು ಸಚಿವರಾಗಿದ್ದಾರೆ. ಆದರೆ ಪುನರ್ರಚನೆ ಮಾತು ಬಂದ ತಕ್ಷಣ ರಾಘವೇಂದ್ರ ಹಿಟ್ನಾಳ್ ಮತ್ತು ಬಸವರಾಜ್ ರಾಯರೆಡ್ಡಿ ಈ ಇಬ್ಬರು ಕೂಡ ಮಂತ್ರಿಯಾಗಲು ರೇಸ್ಗೆ ಕಾದಿದ್ದಾರೆ. ಹಿಟ್ನಾಳ್ ಇನ್ನೂ ಮುಂದೆ ಹೋಗಿ ಕೆಎಂಎಫ್ ದಾಳವನ್ನೇ ಉರುಳಿಸಿ ನನಗೂ ಮಂತ್ರಿ ಸ್ಥಾನ ಬೇಕು ಅಂತ ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ. ಡಿ ಕೆ ಕುಟುಂಬವು ಕೆಎಂಎಫ್ ಮೇಲೆ ಕಣ್ಣಿಟ್ಟಿದ್ದಾಗಲೇ ಹಿಟ್ನಾಳ್ ಹಾಕಿದ ಈ ಮೂವ್ ನೇರ ಚೆಕ್ಮೆಟ್ ತರ ಕಾಣಿಸ್ತಾ ಇದೆ. ಇನ್ನೊಂದೆಡೆ ಹಿರಿಯ ಶಾಸಕ ಬಸವರಾಜ ರಾಯರೆಡ್ಡಿ ಶಿವರಾಜ್ ತಂಗಡಗಿ ಅವರು ಎರಡೂವರೆ ವರ್ಷ ಸಚಿವರಾಗಿದ್ದಾರೆ, ಈಗ ನಮಗೂ ಅವಕಾಶ ಕೊಡಿ ಅಂತ ಗುಪ್ತವಾಗಿ ಹೇಳ್ತಾ ಇದ್ದಾರೆ. ಅವರು ಕೂಡ cmsiddaramaih ಅವರನ್ನ ಭೇಟಿ ಮಾಡಿ ಮಂತ್ರಿ ಸ್ಥಾನವನ್ನ ಕೇಳಿದ್ದಾರೆ. ಈ ಎಲ್ಲ ಡೆವಲಪ್ಮೆಂಟ್ಗಳ ನಡುವೆ ತಂಗಡಗಿ ತಮ್ಮ ಆಸೆಯನ್ನ ಸ್ಪಷ್ಟಪಡಿಸಿದ್ದಾರೆ. ನಾನು ಮಂತ್ರಿಯಾಗಿ ಇನ್ನೂ ಮುಂದುವರಿಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ತಂಗಡಗಿ ಅವರ ಈ ವಿಚಾರಕ್ಕೆ ಒಂದು ಟ್ವಿಸ್ಟ್ ಸಿಕ್ಕಿದೆ. ಮೂರು ಬಾರಿ ಸಚಿವರಾದ್ರೂ ಕೂಡ ಒಮ್ಮೆಯೂ ಪೂರ್ಣ ಐದು ವರ್ಷ ಟರ್ಮ್ ಇವರು ಪೂರೈಸಿಲ್ಲ. ಈ ಬಾರಿ ಸಿಎಂ ಬದಲಾವಣೆ ನಡೆದ್ರೆ ಅವರಿಗೆ ಚಾನ್ಸ್ ತಪ್ಪಬಹುದು ಅನ್ನೋ ಮಾತುಗಳು ಕೂಡ ಹರಿದಾಡ್ತಾ ಇದೆ. ಇತ್ತ ಹಿಟ್ನಾಳ್ ಅವರು ನಾನು ಮೂರು ಬಾರಿ ಶಾಸಕ, ನನಗೂ ಅವಕಾಶ ಬೇಕು ಅಂತ ಕೇಳ್ತಾ ಇದ್ರೆ ರಾಯರೆಡ್ಡಿ ಅವರು ನಾನೇ ಸೀನಿಯರ್, ನನಗೇ ಕೊಡಬೇಕು ಅಂತ ಇದ್ದಾರೆ. ಇನ್ನೊಂದೆಡೆ ತಂಗಡಗಿ ಅವರು ನಾನೇ ಮುಂದುವರಿತೀನಿ ಅಂತಾನೂ ಹೇಳ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಈಗ ಮಂತ್ರಿಗಿರಿ ಕಸರತ್ತು ಕುತೂಹಲದ ಕ್ಲೈಮ್ಯಾಕ್ಸ್ಗೆ ತಲುಪಿದೆ. ಯಾರು ಮಂತ್ರಿ ಆಗ್ತಾರೆ? ತಂಗಡಗಿಯೇ ಮುಂದುವರಿತಾರಾ ಅಥವಾ ಹಿಟ್ನಾಳ್ ಹೊಸ ಮುಖವಾಗಿ ಬರ್ತಾರಾ? ಇಲ್ಲವಾದ್ರೆ ರಾಯರೆಡ್ಡಿ ಸೀನಿಯಾರಿಟಿ ಕಾರ್ಡ್ ಆಡ್ತಾರಾ? ಮುಂದಿನ ದಿನಗಳಲ್ಲಿ ಈ ಪೈಪೋಟಿ ರಾಜಕೀಯಕ್ಕೆ ಇನ್ನಷ್ಟು ರಂಗು ತುಂಬುವುದಂತೂ ಖಚಿತ. ನಮಸ್ಕಾರ.